Good morning. ಈಗಷ್ಟು pooje ಆಯಿತು. pooje ಮುಗಿಸಿ ಇವಾಗ ತಿಂಡಿಗಂತ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ಸೊ ಇಲ್ಲಿ ಎರಡು ಗ್ರೀನ್ ಐಟಮ್ ಇಟ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ನೆನೆಸಿರೋಂಥ ಹೆಸರು ಕಾಳು, ಇನ್ನೊಂದು ಸೂಪರ್ food ಏನು ಗೊತ್ತಾ, ಹುಣಸೆ, ಎಳೆ ಹುಣಸೆಕಾಯಿ. ಇದು ಸೀಸನ್. ದೀಪಾವಳಿ ಸಮಯದಲ್ಲಿ amma ಹೇಳಿದ್ರು ಹುಣಸೆಕಾಯಿ ಒಳಗಡೆ ಬೀಜ ಬಂದಿರುತ್ತೆ, ಆಗ ನಮಗೆ ಹುಣಸೆ ಚಟ್ನಿ ಮಾಡೋಕ್ಕೆ ಚೆನ್ನಾಗೆ. ಈಗ ಈ ಎಳೆ ಕಾಯಿಂದ ಚಟ್ನಿ ಮಾಡ್ಬೋದಂತೆ, ದೋಸೆಗೆ, ಇಡ್ಲಿಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಬರುವಂಥ ಚಟ್ನಿ. ಸೊ ಬನ್ನಿ ಇವತ್ತು ಇದ್ರ recipe ತಿಳ್ಕೊಳ್ಳೋಣ. ಒಂದಷ್ಟು ಒಂದು ಇಡಿಯಷ್ಟು ಹುಣಸೆಕಾಯಿನ ತೊಳೆದು ತೊಗೊಂಡಿದ್ದೀನಿ. ನಮ್ಮ ಲೇಔಟಲ್ಲೇ ಸಿಕ್ಕಾಪಟ್ಟೆ ಮರಗಳಿದೆ, ನೀವು ನೋಡಿದ್ದೀರಾ. ಸೊ ಬನ್ನಿ ಇವಾಗ recipe ಸ್ಟಾರ್ಟ್ ಮಾಡ್ತೀನಿ. ಹೆಸರು ಕಾಳು ದೋಸೆ ಇವತ್ತು. ಸೊ ಪ್ರೋಟೀನ್ ರಿಚ್ food ಇವತ್ತು ಬೆಳಗ್ಗೆನೆ. ಆಲ್ರೆಡಿ ಎಳ್ನೀರು ಕುಡ್ದಾಯ್ತು, ಕಷಾಯ ಕುಡ್ದಾಯ್ತು. ಕಷಾಯ ಅಂದರೆ ಸೋಂಪು, ಪುದೀನ, ಶುಂಠಿ, ಹಸಿ ಶುಂಠಿ ಹಾಕಿ ಆನಂತರ ಸೋಸ್ಕೊಂಡ ನಂತರ ಅದಕ್ಕೆ ನಿಂಬೆ ಹುಳಿ ಹಾಕ್ಬಿಟ್ಟು ಕುಡಿಯುವಂಥದ್ದು.
ಸೊ ಇಲ್ಲಿ ಹೆಸರು ಕಾಳನ್ನ ನೆನೆಸಿಟ್ಟಿದ್ದೀನಿ ನಾನು. ನೆನೆಸಿಟ್ಟಿರೋ ಹೆಸರು ಕಾಳಿಗೆ ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು, ಹಸಿ ಮೆಣಸಿನ್ಕಾಯಿನ ಹುರಿದು, ಬೆಳ್ಳುಳ್ಳಿ, ಸಾರಿ ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಡಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಹಾಕಿ ನೀವು ರುಬ್ಬಬೇಕಾಗತ್ತೆ. ಹಾಗೆ ಚಟ್ನಿಗೆ ಮಾತ್ರ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ. ಹಾಗೆ ಸುಮಾರು ಜನ ನನಗೆ ಇವಾಗ ನೋಡಿ ಮತ್ತೆ ಕಮೆಂಟ್ ಸೆಕ್ಷನಲ್ಲಿ ನೋಡಿ ಬೇಕಾದರೆ ನೀವು ಸ್ಲಿಪ್ಪರ್ ಹಾಕೋತೀರಾ, ನೀವು ಸ್ಲಿಪ್ಪರ್ ಹಾಕೋತೀರಾ ಅಂತ ಇದು ಮಾಡ್ತಾರೆ. ಇವಾಗ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನಮ್ಮ ವಿಜಿ ಓಡಾಡ್ತಿರ್ತಾರೆ ಅಥವಾ ನಮ್ಮ ಮನೆಯವ್ರು ಯಾರೂ ಹಾಕಲ್ಲ. ನನಗೆ ಒಂದು ಬಲ್ಗಾಲಲ್ಲಿ ಪ್ಲ್ಯಾಂಟರ್ ಫಸೈಟಿಸ್ ಆಗಿರೋದ್ರಿಂದ ಹಾಕಲೇಬೇಕು. ಅದು ಮೆಡಿಕಲಿ ನನಗೆ ಇರೋ ಪ್ರಾಬ್ಲಮ್, ನಾನು ಹಾಕಲೇಬೇಕು. ವೆಯ್ಟ್ ಗೇನ್ ಅಂತಲೂ ಅಲ್ಲ, ಅಲ್ಲಿ ಒಂದು ಬೋನ್ ಎಕ್ಸ್ಟ್ರಾ ಬೆಳೆದಿರುತ್ತೆ, ಆದ್ದರಿಂದ ಡಾಕ್ಟರ್ ಸಜೆಸ್ಟ್ ಮಾಡಿರೋದ್ರಿಂದ ನಾವು ಹಾಕಲೇಬೇಕು. ಹಾಗೆ ದೇವ್ರ ಮನೆ ಸಪ್ರೇಟ್ ಇರೋದ್ರಿಂದ ನಡೆಯುತ್ತೆ. ಇನ್ನು ಕೆಲವರು ದೇ ಅಡುಗೆ ಮನೇಲಿ ಹಾಕೋಬಾರ್ದು ಅನ್ನೋದು ಕರೆಕ್ಟು, ಆದರೆ ನನ್ನ ಆರೋಗ್ಯ ನನಗೆ ಗೊತ್ತು, ನನಗೇನು ಸಮಸ್ಯೆ ಅಂತ. ಸೊ ಇದನ್ನೆಲ್ಲ ನಾನು ಹೆಚ್ಚಿಗೆ ಡಿಬೇಟ್ ಮಾಡಲ್ಲ, ಬಿಟ್ಬಿಡ್ತೀನಿ ಅಲ್ಲಿಗಲ್ಲಿಗೆ. ನೀವು ಕಮೆಂಟ್ ಹಾಕಿದ್ರೂ ಅಷ್ಟೇ, ಹಾಕದೇ ಇದ್ದರೂ ಅಷ್ಟೇ. ಹಾಗೆ ನಿನ್ನೆ ವಿಡಿಯೋ ಹಾಕದೇ ಇರೋದಕ್ಕೆ ದಯವಿಟ್ಟು ಕ್ಷಮಿಸಿ. ನಿಮ್ಮೆಲ್ರಿಗೂ ಗೊತ್ತು, ಸ್ವಲ್ಪ life ಬ್ಯುಸಿ ಆಗಿಬಿಟ್ಟಿದೆ, ಆ ಕಡೆ ಕಾನ್ಸಂಟ್ರೇಷನ್ ಈ ಕಡೆ ಕಾನ್ಸಂಟ್ರೇಷನ್ ಅಂತ ಎಲ್ಲ ಕಡೆ ಒಂಥರ ಡಿಸ್ಟ್ರಾಕ್ಟ್ ಆಗ್ತಾಯಿದ್ದೀನಿ. ಅದಕ್ಕೋಸ್ಕರ ಕೆಲವೊಂದು ಸಲ ತುಂಬ ಕಷ್ಟಪಟ್ಟು ವೀಡಿಯೋ ಹಾಕ್ಲಿಕ್ಕೆ ಹೋಗಲ್ಲ, ಬ್ರೇಕ್ ತೊಗೊಂಡ್ಬಿಡ್ತೀನಿ. ಇರಲಿ ಪರವಾಗಿಲ್ಲ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ತಾರೆ, ನಾಳೆ ಹಾಕೋಣ ಅಂತ. ಹಾಗೆ ಸೀರೆಗಳ ವೀಡಿಯೋಗೆ ತಿಮ್ ನಿಮ್ಮ ರೆಸ್ಪಾನ್ಸ್ಗೆ ನಿಜವಾಗ್ಲೂ hats off, thank you so much. ಅವರೆಲ್ಲ ಅವ್ರಿಗೂ ನಾನು ಕಾಲ್ ಮಾಡಿ ಹೇಳಿದ್ದೀನಿ ಈ ರೀತಿ ಜನ ನಿಮಗೆಲ್ರಿಗೂ ಸ್ಪಂದಿಸ್ತಾ ಇದ್ದಾರೆ ಅಂತ. ಹಾಗೆ ಈ ವಿಡಿಯೋದಲ್ಲಿ ದಯವಿಟ್ಟು ಸೀರೆ ಬಗ್ಗೆ ಏನು ವೀಡಿಯೋ ಕಮೆಂಟ್ಸ್ ಹಾಕಬೇಡಿ, ಮಿಕ್ಸ್ ಮಾಡೋದು ಬೇಡ, ಅದು ಸಪ್ರೇಟ್ ಇಟ್ಕೊಳ್ಳೋಣ. ನೀವು ವಾಟ್ಸಪ್ಪಲ್ಲೇ ಏನಿದ್ರು ಮೆಸೇಜಸ್ನ ಹಾಕಿ. ಹಾಗೆ ಎಲ್ಲರೂ ಮೆಸೇಜಸ್ಗೂ ರೆಸ್ಪಾಂಡ್ ಮಾಡೇ ಮಾಡ್ತೇವೆ, ಅದು ಎಷ್ಟು ದಿನ ಆದರೂ ಪರವಾಗಿಲ್ಲ, ಒಂದೊಂದೇ ಒಂದೊಂದೇ ಪ್ರತಿಯೊಂದನ್ನು ಚೆಕ್ ಮಾಡ್ತಾನೇ ಇದ್ದೀವಿ. ಸೊ ಆ ಥರ ನಮ್ಮದು ನೋಡಿಲ್ಲ ನಮ್ಮದು ನೋಡಿಲ್ಲ ಅಂತ ಪ್ಯಾನಿಕ್ ಆಗಬೇಡಿ. ನಿಮ್ಮ ಆರ್ಡರ್ಸ್ ಇತ್ತು ಅಂದರೆ ಡೆಫಿನೆಟ್ಲಿ ಸೀನಿಯಾರಿಟಿ ವೈಸ್ ಒಂದಾದಮೇಲೆ ಒಂದು ಮೆಸೇಜ್ನ ಎರಡು ಕಾಲಿಗೆ ನಾನು ವೀಡಿಯೋ ಹಾಕಿದ್ದೀನಿ, ಅಲ್ಲಿಂದನೇ ನಾನು ಮೆಸೇಜಸ್ನ ಚೆಕ್ ಮಾಡ್ತಾ ಇರೋದು. ಸೊ ಎಲ್ರಿಗೂ ರೆಸ್ಪಾಂಡ್ ಮಾಡ್ತೀವಿ. ಓಕೆ, ನಾನು ನಮ್ಮ ವಿಜಿ ಇಬ್ಬರೂ ಚೆಕ್ ಮಾಡ್ತಾ ಇರ್ತೀವಿ, ರೆಸ್ಪಾಂಡ್ ಮಾಡ್ತಾ ಇರ್ತೀವಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ ಅಷ್ಟೇ. ಸೊ ಇಲ್ಲಿ ಹಸಿ ಮೆಣಸಿನ್ಕಾಯಿನ ತೊಳೆದು ಹಾಕಿದ್ದೀನಿ. ಇನ್ನು ಕೆಲವರು ಸೊಪ್ಪು ತೊಳೆಯೋದನ್ನು ವಿಚಾರನ ತುಂಬ ಒಂದು ಒಬ್ಬೊಬ್ಬರು ಒಂದೊಂದು ಸ್ಟೈಲು ಹೆಚ್ಚು ಸೊಪ್ಪನ್ನ ಕ್ಲೀನಾಗಿ ಹೆಚ್ಚಿಬಿಟ್ಟು ಆಮೇಲೆ ತೊಳಿತಾರೆ. ಆ ಥರ ಮಾಡಬೇಡಿ. ಸುಮಾರು ಸಲ ಹೇಳಿದ್ದೀನಿ, ತರಕಾರಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೊಪ್ಪನ್ನ ಹೆಚ್ಚಿಬಿಟ್ಟು ತೊಳೆಯೋದ್ರಿಂದ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ನೀರಲ್ಲಿ ಹೊರಟೋಗುತ್ತೆ. ದಯವಿಟ್ಟು ಸೊಪ್ಪು ತರಕಾರಿಗಳನ್ನ ಸಿಪ್ಪೆ ಪೀಲ್ ಮಾಡೋದಿದ್ರೆ, ಅಂದರೆ ಸಿಪ್ಪೆನ ತೆಗಿಬೇಕು ಅಂದರೆ ತೆಗೆದುಬಿಟ್ಟು ತೊಳೆದು ಆನಂತರ ಹೆಚ್ಕೊಳ್ಳಿ. ಸಣ್ಣದಾಗಿ ಹೆಚ್ಚಿದ ಮೇಲೆ ತೊಳೆದ್ರೆ ಅದರಲ್ಲಿ ಏನೂ ಉಳಿಯಲ್ಲ. ದಯವಿಟ್ಟು ಆ ಥರ ಮಾಡಬೇಡಿ. ಹಾಗೆ ಸೊಪ್ಪನ್ನ ತೊಳೆಯೋಕ್ಕೂ ಒಂದು ಕ್ರಮ ಇದೆ. ನಲ್ಲಿ ಕೆಳಗೆ ಸೊಪ್ಪು ಇಟ್ಕೊಂಡ್ಬಿಟ್ಟು ತೊಳೆದೆ ಅಂತ ಹಾಕಿದರೆ ಮಣ್ಣು ಕಲ್ಲು ನಿಮ್ಮ ಮನೇಲಿರೋ ಜನರ ಹೊಟ್ಟೆ ಒಳಗೆ ಹೋಗುತ್ತೆ. ಅದು ತುಂಬಾ ಆರೋಗ್ಯಕ್ಕೆ ಸಮಸ್ಯೆ ಕೊಡುತ್ತೆ, ಅದರಲ್ಲೂ ಸ್ಪೆಷಲಿ ಗಂಡು ಮಕ್ಕಳಿಗೆ. ಓಕೆ, ಇಲ್ಲಿ ಹಸಿ ಶುಂಠಿನ ಸಿಪ್ಪೆನ ಪೀಲ್ ಮಾಡಿ ತೊಳೆದು ಹೆಚ್ಚ್ತಾ ಇದ್ದೀನಿ ನಾನು. ನಂದು ಅಡುಗೆ ಯಾವಾಗಲೂ ಸ್ವಲ್ಪ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಸ್ಲೋ. ಕಾರಣ ಸ್ಲೋ ಅನ್ನೋದಕ್ಕಿಂತ ಒಂದು ಪೇಸಲ್ಲೇ ಇರುತ್ತೆ ಯಾವಾಗಲೂ ಅಷ್ಟೇ. ಕಾರಣ ನನಗೆ ಕ್ಲೆನ್ಲಿನೆಸ್ ವೆರಿ ಇಂಪಾರ್ಟೆಂಟ್. ತುಂಬ ಕ್ಲೀನಾಗಿ ತೊಳೆದು ಒರೆಸಿ ಅದ್ರ ಜೊತೆ ಕಟ್ಟೆನೂ ಕ್ಲೀನ್ ಇರಬೇಕು, ಎಲ್ಲದನ್ನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಂಗಾಗಿ ಸ್ವಲ್ಪ ಸ್ಲೋ ಅಂತ ಅನಿಸ್ಬೋದು ನಿಮಗೂ. ಬಟ್ ಸ್ಟಿಲ್ ಅದು ಏನಾರು ಆಗಲಿ, ಅರ್ಧ ಗಂಟೆ ಹೆಚ್ಚಿಗೆ ಸಮಯ ಹೋಗಲಿ ಕೊಡ್ತೀನಿ. ಬಟ್ ನನಗೆ ಕ್ಲೀನಾಗೇ ಮಾಡಬೇಕು, ಅಡುಗೆನ ಹೈಜೀನಾಗಿ ಮಾಡಬೇಕು. ಕೆಲವೊಂದು ಸಲ ಸೊಪ್ಪನ್ನ, ಕೊತ್ತಂಬರಿ ಸೊಪ್ಪನ್ನ ನಲ್ಲಿ ಕೆಳಗೆ ತೊಳೆದು ಹಾಗೆ ಚಟ್ನಿಗೆ ಹಾಕೋರಿರ್ತಾರೆ. ನೋಡಿ, ಇದು ಫಿಲ್ಟರ್ ನೀರು ತೊಗೊಂಬಂದಿದ್ದೀನಿ. ಸೊಪ್ಪನ್ನ ಚೆನ್ನಾಗಿ ಬಟ್ಲಲ್ಲಿ, ಸ್ವಲ್ಪ ಸೊಪ್ಪಿದ್ರೆ ಚಿಕ್ಕ ಬಟ್ಲು ತೊಗೊಳ್ಳಿ, ಜಾಸ್ತಿ ಇದ್ದರೆ ದೊಡ್ಡ ಪಾತ್ರೆ ತೊಗೊಂಬಿಡಿ. ನೋಡಿ, ಇದು ತೊಳೆದು ನಿಮಗೆ ಮಣ್ಣು ತೋರಿಸ್ತೀನಿ ಎಷ್ಟು ಮಣ್ಣು ಬಂದಿದೆ ಅಂತ. ಇದಕ್ಕೆ ಹೇಳೋದು, ನಲ್ಲಿ ಕೆಳಗೆ ತೊಳೆದ್ರೆ ಎಲ್ಲ ಕ್ಲೀನಾಗಿ ಹೋಗಲ್ಲ. ನೋಡಿ ಎಷ್ಟಿದೆ ಇದು. ಇವತ್ತಿಂದಲ್ಲ, ನಾವು ಚಿಕ್ಕಂದಿಂದ ಸೊಪ್ಪು ತೊಳಿ ಅಂತ ಅಮ್ಮ ಕೊಟ್ಟರೆ ನಾನು ಹಿಂಗೆ ನಲ್ಲಿ ಕೆಳಗೆ ಇಟ್ಕೊಳ್ತಾ ಇದ್ದೆ ಚಿಕ್ಕವಳಿದ್ದಾಗ. ಅವಾಗ ಅಮ್ಮ ಬೈಯೋರು, ದೊಡ್ಡ ಪಾತ್ರೆಯಲ್ಲಿ ಹಾಕಿ ತೊಳಿಬೇಕು. ಹಾಗೆ ಮಂಡಕ್ಕಿನೂ ಅಷ್ಟೇ, ಸುಮ್ಮನೆ ನಲ್ಲಿ ಕೆಳಗೆ ಹಿಂಗೆ ತೊಳೆದ್ಬಿಟ್ಟು ಆ ಕಡೆ ಇಡ್ತಾರೆ ಸೈಡಿಗೆ. ಹಾಗಲ್ಲ, ದೊಡ್ಡ ಪಾತ್ರೆಯಲ್ಲಿ ಹಾಕಿ ಮಂಡಕ್ಕಿಯಷ್ಟು ಗಲೀಜಾದ ವಸ್ತು ಇನ್ನೊಂದಿಲ್ಲ. ಯಾಕೆಂದರೆ ತುಂಬ ಟಯರೆಲ್ಲ ಹಾಕಿರ್ತಾರೆ ಸುಡುವಾಗ, ಹಳೆ ಚಪ್ಪಲಿಗಳೆಲ್ಲ ಹಾಕಿರ್ತಾರೆ, ಬಟ್ಟೆಗಳಲ್ಲೇ ಮಂಡಕ್ಕಿ ಬಟ್ಟಿ ಇದೆ ನಮ್ಮ ದಾವಣಗೆರೆಯಲ್ಲಿ ಎಲ್ಲ ನೋಡಿದ್ರೆ ಈ ಜೀವನದಲ್ಲಿ ಮಂಡಕ್ಕಿ ತಿನ್ನಬಾರ್ದು ಆ ಥರ ಇರುತ್ತೆ. ಬಟ್ ನಮಗೆಲ್ಲ ಅಭ್ಯಾಸ ಇದೆ. ಮಂಡಕ್ಕಿನ ತುಂಬ ತುಂಬ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಬಳಸಿದ್ರೆ ಭಾಳ ಒಳ್ಳೆಯದು. ಒಣ ಮಂಡಕ್ಕಿಗಿಂತ ತೊಯ್ಸಿದ ಮಂಡಕ್ಕಿ ಮಾಡೋದೇ ತುಂಬ ಸೇಫ್ ಅಂತ ನನ್ನ ಅನಿಸಿಕೆ.
ಈಗ ಹುಣಸೆಕಾಯಿ ಚಟ್ನಿಗೆ ಹುಣಸೆಕಾಯಿ, ಬೆಳ್ಳುಳ್ಳಿ, ಈ ಕಡೆ ಹಸಿ ಮೆಣಸಿನ್ಕಾಯಿನ ಹುರಿಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿದು.
ಯಾರಿಗಾದರೂ ಈ ಹುಣಸೆಕಾಯಿ ಚಟ್ನಿ ತಿನ್ನಬೇಕು ಅಂತ ಆಸೆ ಆದರೆ ಇಮಿಡಿಯೇಟ್ಲಿ ಇವಾಗಲೇ ಕಲೆಕ್ಟ್ ಮಾಡಿ ಎಲ್ಲಾದ್ರೂ. ಯಾಕಂದರೆ ಇನ್ನೊಂದು ಹದಿನೈದು ದಿನ ಅಥವಾ ತಿಂಗಳು ಹೋಗ್ಬಿಟ್ರೆ ಇದು ಬಲ್ತು ಬಿಡುತ್ತೆ. ಆಗ ಇದರಲ್ಲಿ ಚಟ್ನಿ ಚೆನ್ನಾಗಾಗಲ್ಲ. ಏನಿದ್ರೂ ನೀವು ಇವಾಗಲೇ ತೊಗೊಂಡು ತಂದು, ಹಾಗೆ ಈ ಹುಣಸೆಕಾಯಿ ಮೇಲೆ ಒಂಥರ ಮಣ್ಣು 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 ಥರ ಇರುತ್ತೆ. ಅದು ಮರದ್ದೇ, ಬಟ್ ಆದರೂ ತುಂಬ ಕೊಳೆ ಹೋಗುತ್ತೆ ತೊಳೆದಾಗೆ. ಕೈಯಲ್ಲಿ ಒಂದೊಂದು ಕಾಯಿನೂ ಹಿಡ್ಕೊಂಡು ಉಜ್ಜಿ ಉಜ್ಜಿ ತೊಳೆದು ನೋಡಿ ಮಣ್ಣು ಮಣ್ಣು ಥರ ಹೋಗ್ತಾ ಇರುತ್ತೆ. ಅದು ಪೂರ್ತಿ ತೊಳೆದ ಮೇಲೆ ನಮ್ಗೆ ಈ ಥರ ಕಾಣಿಸೋದು.
ಇದಕ್ಕೊಂದು ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಕಡಲೆ, ಹುರಿಗಡಲೆ, ಪುಟಾಣಿ ಅಂತಲೂ ಕರೀತಾರೆ ಇದಕ್ಕೆ.
ಚಟ್ನಿಗೆ ಇದೇ ಒಂದು ಮೇನ್ ಇಂಗ್ರೀಡಿಯೆಂಟ್ ನಾವು ಹಾಕ್ತಾ ಇರೋದು. ಹುರಿದಿರೋಂಥ ಹಸಿ ಮೆಣಸಿನ್ಕಾಯಿ, ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು. ಇದಿಷ್ಟು ಮಿಕ್ಸರ್ ಮಾಡ್ಕೊಳ್ಳೋದು. ಇದಕ್ಕೆ ಮಿಕ್ಸರ್ ಮಾಡುವಾಗ ಇದಕ್ಕೆ ಉಪ್ಪು ಸೇರಿಸ್ತೀನಿ. ಫಸ್ಟಿಗೆ ಈಗ ಹೆಸರು ಕಾಳನ್ನ ಮಿಕ್ಸರ್ ಮಾಡ್ಕೊಳ್ಳೋಣ.
ಮೊದಲಿಗೆ ಇಲ್ಲಿ ಹೆಸರು ಕಾಳನ್ನ ರುಬ್ಕೊಂಡ್ಬಿಡ್ತೀನಿ. ಹೆಸರು ಕಾಳನ್ನ ನುಣ್ಣಗೆ ರುಬ್ಕೊಳ್ಳಿ. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ. ಉಪ್ಪು ಬಿಟ್ಟರೆ ಅದಕ್ಕೆ ಸೋಡಾ ಹಾಕೋದಾಗಲಿ ಅಥವಾ ಸಕ್ಕರೆ ಬೆಲ್ಲ ಏನೂ ಹಾಕಬೇಡಿ. ಯಾಕಂದರೆ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀವಿ, ಹಸಿ ಶುಂಠಿ ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪು, ಹೆಸರು ಕಾಳು. ಈ ಹೆಸರು ಕಾಳು ದೋಸೆಗೆ ಪುಟ್ಟ ಪುಟ್ಟ ಮಕ್ಕಳಿಗೆ ನೀವು ಜಸ್ಟ್ ಒಂಚೂರು ತುಪ್ಪ ಹಾಕಿ ಕೊಟ್ಟರು ಹಾಗೆ ತಿಂದರೂ ಕೂಡ ಆರೋಗ್ಯಕರ, ಹಾಗೆ ರುಚಿಯಾಗಿರುತ್ತೆ. Because ಅದ್ರಲ್ಲಿ ಬೇರೆ ಏನೂ ಹಾಕಿರಲ್ಲ, ಖಾರನೂ ಇರುತ್ತೆ, ಉಪ್ಪು ಇರುತ್ತೆ. ಸೊ ಹೆಸರು ಕಾಳಿಗೆ ದೋಸೆಗೆ ನಾನು ಹೆಸರು ಕಾಳನ್ನ ಇಲ್ಲಿ ರುಬ್ಕೊಂಡೆ. ಮೊಳಕೆ ಹೆಸರು ಕಾಳಾದರೂ ಓಕೆ, ಕಡಲೆಕಾಳಾದರೂ ಓಕೆ, ಹೆಸರು ಬೇಳೆ ಆದ್ರೂ ಓಕೆ, ಯಾವುದೇ ತೊಗೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಸುಮಾರು ಸಲ ಮೋಸ್ಟ್ಲಿ ತೋರಿಸಿದ್ದೀನಿ ನಾನು ಅನ್ಕೋತೀನಿ. ಕೆಲವೊಮ್ಮೆ ಇದು ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಆಗಿರುತ್ತೆ, ಪ್ರೋಟೀನ್ ಪ್ಯಾಕ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಇದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಜೊತೆಗೆ ನೀವು ಫ್ರೂಟ್ಸು ಅಥವಾ ಕಾರ್ನು ಈ ಥರ ಏನಾದರೂ ತಿಂದರೆ ಇನ್ನೂ ಒಳ್ಳೆಯದು. ನಾವು ತಿನ್ನೋ ಆಹಾರದಲ್ಲಿ ಸರಿಯಾದ ಒಂದು ಪೌಷ್ಟಿಕಾಂಶಗಳನ್ನು ಹುಡುಕಿ ತಿಂದಾಗ ಯಾ ಕಾಯಿಲೆಗಳಿಂದ ದೂರ ಇರ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಈ ಹಸಿರು ಹಸಿರಾದ ಚಟ್ನಿ, ಹುಣಸೆಕಾಯಿ ಚಟ್ನಿ, ಇದು ಸಖತ್ತು ಟೇಸ್ಟಿ ಇತ್ತು. ಅಂದರೆ ನಾನು ಮಧ್ಯಾಹ್ನಕ್ಕೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಇದೇ ಚಟ್ನಿ ಹಚ್ಕೊಂಡು ತಿಂದೆ, ಭಾಳ ರುಚಿಯಾಗಿತ್ತು. ಮತ್ತೊಮ್ಮೆ ಮಾಡ್ಕೋಬೇಕು, ಇನ್ನೊಂದಿಷ್ಟು ಕಾಯಿ ಎತ್ತಿಟ್ಟಿದ್ದೀನಿ, ನಾನು ಮತ್ತೊಮ್ಮೆ ಮಾಡ್ಕೋತೀನಿ. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಹಾಗೆ recipe ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು, ಅಂದರೆ ಕೋ ಸಿಸ್ಟರ್ ಅವ್ರು ಹೇಳ್ಕೊಟ್ಟಿದ್ದು. ಒಂದು ಸಲ ಅವರು ತಿಂದಿದ್ದಾರೆ ಎಲ್ಲೋ, ಹೇಳ್ತಾಯಿದ್ರು ಕಾಯಿ ಇದ್ದರೆ ಈ ಥರ ಮಾಡ್ಬೋದು ಅಂತ. ಸೊ ಅಕ್ಕನಿಗೂ ಕಾಯಿ ಕಳಿಸ್ಕೊಟ್ಟೆ, ನಾನು ಚಟ್ನಿ ಮಾಡಿದೆ, ಸೂಪರಾಗಿತ್ತು. ನಿಜವಾಗ್ಲೂ ನನಗೆ ಇದ್ರ ಬಗ್ಗೆ ಎಲ್ಲೂ ಕೇಳಿರ್ಲಿಲ್ಲ, ನನಗೆ ಗೊತ್ತೂ ಇರಲಿಲ್ಲ. ಅಮ್ಮ ಮಾಡೋದು ಬಲ್ತಿರೋ ಅಂಥ ಹುಣಸೆಕಾಯಲ್ಲಿ ಹುಣಸೆ ಚಟ್ನಿ, ಹುಣಸೆ ಹಿಂಡಿ ಅಂತಲೂ ಕರಿತೀವಿ ನಾವು, ಆ ಚಟ್ನಿ. ಅದಂದರೆ ವರ್ಷದಿಂದ ವರ್ಷಕ್ಕೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಆ ಚಟ್ನಿ ಮಾಡ್ತಾರಮ್ಮ. ಬಟ್ ನಾವು ಮಾಡಿದ್ರೆ ನನಗೆ ಮಾಡೋಕ್ಕೆ ಬರೋಲ್ಲ ಅದು, ನಾನು ಇದನ್ನೇ ಮಾಡೋದು, ಇದು ಫಸ್ಟ್ ಟೈಮ್ ಇದನ್ನೇ ಮಾಡೋದು. ಸಾರಿ, ಏನೇನೋ ಮಾತಾಡ್ತಾಯಿದ್ದೀನಿ. ಇದನ್ನೇ ಟ್ರೈ ಮಾಡಿದೆ ನಾನು, ನನಗೆ ಆ ಚಟ್ನಿ ಗೊತ್ತಿರಲ್ಲ. ಸೊ ಇಲ್ಲಿ ಹಂಚು, ಕಾಸ್ಟ್ ಐರನ್ ಅಲ್ಲ ಹಂಚಿದು, ನಾನ್ ಸ್ಟಿಕ್ ತವಾ ಇದು. ಹಳೇದು ಒಳಗಿರೋದನ್ನು ತೆಗೆದೆ ಇವತ್ತು, ಯಾಕಂದರೆ ನಾನ್ ಸ್ಟಿಕ್ಕಲ್ಲಿ ಯಾಕೋ ಸ್ವಲ್ಪ ಪಳಗಿಸ್ಬೇಕಿತ್ತು, ಈಗ ಸಮಯ ಇರಲಿಲ್ಲ ನನಗೆ ಪಳಗಿಸೋಕ್ಕೆ. ಸೊ ನಾನ್ ಸ್ಟಿಕ್ ತೆಗೆದು ಅದರಲ್ಲೇ ಇವಾಗ ಹಾಕ್ತಾಯಿದ್ದೀನಿ. ಬಟ್ ಆದಷ್ಟು ಬೇಗ ಅದನ್ನು ಪಳಗಿಸ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಇದರಲ್ಲೇ ತಿನ್ನೋಕ್ಕೆ ಶುರು ಮಾಡಿಬಿಡ್ತೀವಿ, ಅದು ಕಂಟಿನ್ಯೂಟಿ ಆಗಿಬಿಡುತ್ತೆ. ನಾನು ಈಗ ಸುಮಾರು ದಿನ ಆದಮೇಲೆ ನಾನು ಇದು ಎರಡನೇ ಸಲ ಇದನ್ನು ಬಳಸ್ತಾ ಇದ್ದೀನಿ. ಕಾರಣ ಅದನ್ನು ಪಳಗಿಸ್ಬೇಕು, ಅಷ್ಟು ಸಮಯನೇ ಸಿಗ್ತಾಯಿಲ್ಲ ನನಗೆ. ಏನು ಇದು ಹಿಂಗಾಗಿದೆ ಅಂದರೆ ಮನೆ ಮುಗಿಯೋವರೆಗೂ ಮೋಸ್ಟ್ಲಿ ಹೀಗೆ ಇರುತ್ತೆ ನಮ್ಮದು life ಅನ್ಕೋತೀನಿ. ಯಾಕಂದರೆ ಅದಕ್ಕೆ ಇದಕ್ಕೆ ಓಡಾಟ, ಪ್ರತಿ ವಾರದಲ್ಲಿ ಮೂರು ದಿನ ದಾವಣಗೆರೆಗೆ ಹೋಗಬೇಕು, ಏನಾದರೂ ಮೆಟೀರಿಯಲ್ಸ್ ನೋಡಬೇಕು, ಇಲ್ಲ ಮನೆಗೆ ಆರ್ಕಿಟೆಕ್ಟ್ ಬರ್ತಾರೆ, ಇಲ್ಲ ಕಾರ್ಪೆಂಟ್ರು ಬರ್ತಾರೆ, ಅಲ್ಲೇ ಹೋಗಬೇಕು, ಈ ಥರ ಅಂದ್ಕೊಂಡು ನಮಗೆ ಪರ್ಸ್ನಲ್ ವರ್ಕು ಅಥವಾ ಸ್ಪೇಸು ಸಿಗ್ತಾ ಇಲ್ಲ ನಮಗೇನು ಮಾಡ್ಕೊಳ್ಳಿಕ್ಕೆ. ಒಂದು ಸೆಟ್ರೇಟ್ ಆಗುತ್ತೆ, ಸಮಯ ಬೇಕು, ಎಲ್ಲದಕ್ಕೂ ಅದರದ್ದೇ ಆದ ಒಂದು ಸಮಯ ಬೇಕು, ಆಗುತ್ತೆ ಅನ್ಕೋತೀನಿ ನಾನು. ನೋಡಿ, ದೇವ್ಸ್ ದೋಸೆ ಮಾತ್ರ ನಿಮಗೆ ಹೇಳ್ದಂಗೆ ಕೇಳುತ್ತೆ. ಅಂದರೆ ಹಂಚಿಗೆ ಮೆತ್ಕೊಳ್ಳೋದು ಆ ಥರ ಯಾವುದೇ ತೊಂದರೆ ಇರಲ್ಲ, ಸಖತ್ತಾಗಿ ಬರುತ್ತೆ. ಯಾವ ಹಂಚಿನ ಮೇಲೆ ಹಾಕಿದ್ರೂ ಬರುತ್ತೆ. ಎಲ್ಲರೂ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಸ್ವಸ್ಥ ಕುಕ್ವೇರ್ ಅವರ ಕಾಸ್ಟ್ ಐರನ್ ಬಳಸ್ತಾ ಇರ್ತೀರಾ. ಮೊನ್ನೆ ಯಾರೋ ಕೇಳ್ತಾ ಇದ್ರಿ ನೀವು ಬಳಸಿದ ಬಾಣಲೆ ಯಾವುದು ಅಂತ, ಅದು ಕೂಡ ಸ್ವಸ್ಥದೇ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿರೋ ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ ಎಲ್ಲದು, ಆಲ್ಮೋಸ್ಟ್ ಅಲ್ಲ ಎಲ್ಲದೂ ಕೂಡ ಸ್ವಸ್ಥ ಕುಕ್ವೇರ್ ಅವ್ರದ್ದು. ಆಶಾ ಅವರ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಸ್ವಸ್ಥ ಕುಕ್ವೇರ್ ಅಂತ. ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹಂಚು, ಪಡ್ನಂಚು, ಒಗ್ಗರಣೆದು ಬಾಣಲಿ, ಸಾಸ್ ಪ್ಯಾನು ಪ್ರತಿಯೊಂದು ನಿಮಗೆ ಅವ್ರ ಹತ್ರ ಸಿಕ್ಕತ್ತೆ. ತುಂಬ ಆರೋಗ್ಯಕರವಾದದ್ದು. ದಯವಿಟ್ಟು ಕಾಸ್ಟ್ ಐರನ್ ಬಳಸಬೇಡಿ. ಬ್ಯಾಡ್ ಎಕ್ಸಾಂಪಲ್ ಸೆಟ್ ಮಾಡ್ತೀನಿ ನಾನು ಈ ಥರ ಅಂತ ನನಗೂ ಗೊತ್ತು, ಬಟ್ ಅದೇ ಹೇಳಿದ್ನಲ್ಲ, ಪಳಗ್ಸೋಕ್ಕೆ ಸಮಯ ಬೇಕಿತ್ತು. ಆ ಬೆಳಗಿನ ಸಮಯ ವೀಡಿಯೋ ಶೂಟ್ ಬೇರೆ ಮಾಡಬೇಕು, ಆ ಟೈಮಲ್ಲಿ ನಾನು ಅದೆಲ್ಲ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಇಮಿಡಿಯೇಟ್ಲಿ ಅದನ್ನು ತೊಗೊಂಡು ಇದು ಎಲ್ಲಿತ್ತೋ ಹುಡುಕಿ ತೆಗೆದು ನಾನು ಇವಾಗ ಮಾಡ್ತಾಯಿದ್ದೀನಿ, because ಬಳಸೋದನ್ನು ನಿಲ್ಲಿಸ್ಬಿಟ್ಟಿದ್ದೀವಲ್ವ, ಅದಕ್ಕೋಸ್ಕರ. ಸೊ ಈ ಸ್ಮಾಲ್ ವಿಡಿಯೋ ಹೇಗನ್ನಿಸ್ತು, ಯಾಕೆ ಈ ಶಾರ್ಟ್ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ವೀಡಿಯೋಸ್ ಹಾಕದೇ ಇದ್ದರೆ ಏನೋ ಒಂದು ಕನೆಕ್ಟಿವಿಟಿ ನನ್ನ ನಿಮ್ಮ ಮಧ್ಯೆ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ಹಾಗೆ ಸೀಡ್ಸ್ ವಿಡಿಯೋ ರೆಡಿ ಇದೆ, ಯಾವ್ಯಾವ ಬೀಜಗಳನ್ನು ಯಾವ್ಯಾವ ರೂಪದಲ್ಲಿ ಯಾವ ಸಮಯದಲ್ಲಿ ತಿನ್ನಬೇಕು ಅಂತ. ಆದರೆ ಅದನ್ನು ಎಡಿಟಿಂಗ್ ಮಾಡುವಷ್ಟು ಟೈಮ್ ನನಗೆ ಸಿಕ್ಕಿಲ್ಲ. ಡೆಫಿನೆಟ್ಲಿ ಸೋಮವಾರ ನಾನು ಶೇರ್ ಮಾಡ್ತೀನಿ. ನಾಳೆ ಒಂದು ಲೈವ್ ಮಾಡೋಣ, ನಾಳೆ ಬಹುಶಃ ನಾಳೆ ಅಲ್ಲ, ಭಾನುವಾರ ಮಾಡೋಣ. ಭಾನುವಾರ ಸಂಜೆ ಒಂದು ಲೈವ್ ಮಾಡೋಣ, ಸಿಗೋಣ ಎಲ್ಲರೂ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Thank you.